ಪಾಕಿಸ್ತಾನದ ಭಯೋತ್ಪಾದಕರನ್ನ ಪಾಕಿಸ್ತಾನದ ಒಳಗೆ ನುಗ್ಗಿ ಹೊಡೆದಂತ ಒಂದು ಅತ್ಯದ್ಭುತವಾದಂಥ, ಅನನ್ಯವಾದಂಥ ಭಾರತದ ಶಕ್ತಿ ಪ್ರದರ್ಶನ ಮಾಡಿದಂಥ ಆಪರೇಷನ್ ಸಿಂಧೂರ ಒಂದು ಚಾರಿತ್ರಿಕ ಘಟನೆ. ಈಗ ಅಕ್ರಮ ವಲಸಿಗರ ಬಗ್ಗೆ ಇನ್ನಿಲ್ಲದ, ಯಾವತ್ತೂ ನಡೆಯದೇ ಇದ್ದಂಥ ಒಂದು ಅಭೂತಪೂರ್ವವಾದಂಥ ಕಾರ್ಯಾಚರಣೆ ದೇಶಾದ್ಯಂತ ನಡೀತಾ ಇದೆ. ಈಗಾಗಲೇ ಎಂ ಪಿ ಮತ್ತು ಶಾಸಕರಾಗಿದ್ದಾರೆ ಇದೇ ರೋಹಿಂಗ್ಯಾಗಳು ವೆಸ್ಟ್ ಬೆಂಗಾಲಲ್ಲಿ. ಇದೇ ಜಾಗದಲ್ಲಿ ಸ್ವಲ್ಪ ಕಳೆದ ವರ್ಷವೇನೋ ಅಲ್ ಖಾಯಿದಾದ ಮೂರು ಉಗ್ರರನ್ನ ಬಂಧಿಸಿದ್ದು ಇದೇ ಜಾಗದಿಂದ. ಯಾವಾಗಲೂ ದೇಶಕ್ಕೆ ಆಂತರಿಕ ಭದ್ರತೆಗೆ ತೊಂದರೆ ಮಾಡುವಂತ ಈ ಪಟಿಂಗರನ್ನ ನಾವು ನೆಲಸಮವಾಗಿ ಗುಡಿಸಿ ಇವರನ್ನ ಬಿಸಾಡದೇ ಇದ್ರೆ ಭಾರತಕ್ಕೆ ಯಾವತ್ತೂ ಒಂದು ಉಳಿಗಾಲ ಇಲ್ಲ ಅಂತ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ನಮ್ಮ ದೇಶದಲ್ಲಿ ಯಾವುದೇ ರಾಷ್ಟ್ರೀಯ ಹಿತಾಸಕ್ತಿಯ ದೃಷ್ಟಿಯಿಂದ ಸರ್ಕಾರ ತನ್ನ ಹೆಜ್ಜೆಯನ್ನು ಮುಂದಿಟ್ಟಾಗಲೆಲ್ಲ ಕೋರ್ಟಿಗೆ ಹೋಗುವಂಥ ಒಂದು ಪ್ರಮೇಯ ನಿರಂತರವಾಗಿ ಸಾಗಿದೆ. ಅದು ವಕ್ಫ್ ಬೋರ್ಡಿನ ಬಿಲ್ ಇರ್ಬೋದು, ರಾಮ ಮಂದಿರ ಇರ್ಬೋದು, ತ್ರೀ ಸೆವೆಂಟಿ ಇರ್ಬೋದು, ಯಾವುದೇ ಆದರೂ ಕೂಡ. ಹಾಗಾಗಿ ಕೇಂದ್ರ ಸರ್ಕಾರ, ಅದರಲ್ಲೂ ಈ ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ಸರ್ಕಾರ ಯಾವುದೇ ಹೆಜ್ಜೆಯನ್ನು ಇಡುವ ಮೊದಲು ಕಾನೂನಿನ ಒಂದು ಅಡೆತಡೆಗಳು ಬಂದರೆ ಅದನ್ನು ನಿವಾರಿಸಿಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆನೇ ಮೊದಲು ಯೋಚನೆ ಮಾಡಿ ಆಮೇಲೆ ಕಾರ್ಯಾಚರಣೆಯ ಹೆಜ್ಜೆಯನ್ನು ಇಡ್ತಾ ಇದೆ. ಅದು ಪ್ರತಿಯೊಂದು ಹಂತದಲ್ಲೂ ನಿಮಗೆ ವೇದ್ಯ ಆಗಿದೆ ಅಂತ ನಾನು ಭಾವಿಸಿದ್ದೇನೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದರೆ, ಮೋದಿಯವರು ನಿರಂತರವಾಗಿ ಚುನಾವಣಾ ಪ್ರಚಾರದಲ್ಲಿ ಅಕ್ರಮ ವಲಸಿಗರ ವಿರುದ್ಧ ನಾವು ಕಠಿಣ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ಹೇಳ್ತಾನೇ ಬಂದರು. ಆದರೆ ಕಳೆದ ಹತ್ತು ವರ್ಷಗಳಲ್ಲಿ ಅವರು ಎಲ್ಲಿಯೂ ಒಂದು ವಿದ್ಯುಕ್ತವಾಗಿ ಇದರ ಬಗ್ಗೆ ಕಾರ್ಯಾಚರಣೆಯನ್ನು ಸಾಮೂಹಿಕವಾಗಿ ಮಾಡಿದ್ದನ್ನು ನಾವು ನೋಡಿಲ್ಲ. ಹಾಗೆ ನೋಡಿದರೆ ವೆಸ್ಟ್ ಬೆಂಗಾಲದಂತಲ್ಲಿ, ಅಸ್ಸಾಂನಂತಲ್ಲಿ ಬೇರೆ ಬೇರೆ ಕಡೆ ಇನ್ನೂ ಹೆಚ್ಚು ಹೆಚ್ಚು ಜನ ಅಕ್ರಮ ಬಾಂಗ್ಲಾ ವಲಸಿಗರು, ರೋಹಿಂಗ್ಯಾಗಳು ಇವರೆಲ್ಲರೂ ಬಂದು ತುಂಬುತ್ತಾ ಇದ್ರು. ಅದರ ಆತಂಕವನ್ನು ಆಗಾಗ ನಾವು ಎದುರಿಸ್ತಾನೂ ಇದ್ದೆವು. ಆದರೆ ಈ ದೇಶದ ಒಟ್ಟು ತುಷ್ಟೀಕರಣದ ರಾಜಕಾರಣ ಕೊನೆಗೂ ದೇಶ ಆತಂಕಕ್ಕೆ ಒಳಗಾದರೂ ತೊಂದರೆ ಇಲ್ಲ, ದೇಶ ಆಂತರಿಕ ಭದ್ರತೆಯಲ್ಲಿ ಅದು ಬಹಳ ದೊಡ್ಡ ಸವಾಲನ್ನು ಎದುರಿಸಿದ್ರೂ ಸಮಯ ಪ್ರಾಬ್ಲಮ್ ಇಲ್ಲ. ಯಾವುದೇ ರೀತಿಯ ದೇಶದ ಅಖಂಡತೆಗೆ, ಭದ್ರತೆಗೆ, ನಮ್ಮ ಸಾರ್ವಭೌಮತ್ವಕ್ಕೆ ಅವರು ಒಳಗಿದ್ದುಕೊಂಡು ಅಕ್ರಮ ವಲಸಿಗರಾಗಿಯೂ ನಮ್ಮನ್ನು ಅವರು ಅಭದ್ರಗೊಳಿಸುವಂಥ ಕೆಲಸಕ್ಕೆ ಮುಂದಾಗ್ತಾರೆ ಅನ್ನೋದರ ಬಗ್ಗೆ ಬೇಕಾದಷ್ಟು ಸಾಕ್ಷಿಗಳು ಸಿಗ್ತವೆ. ಸ್ಲೀಪರ್ ಸೆಲ್ಗಳು, ಅಲ್ಲಲ್ಲಿ ಬಾಂಬಿಂಗು, ಡ್ರಗ್ ಪೆಡಲಿಂಗು, ಆಮೇಲೆ ಅಕ್ರಮವಾದಂಥ ಈ ವೇಶ್ಯವಾಟಿಕೆ, ಆಮೇಲೆ ಬೇರೆ ಬೇರೆ ರೀತಿಯ ಯಾವ್ಯಾವ ಅಕ್ರಮಗಳಿದೆಯೋ ಅವೆಲ್ಲವನ್ನೂ ಅವರು ಮಾಡ್ತಾರೆ. ಕದಿಯೋದ್ರಿಂದ ಹಿಡಿದು ರೇಪಿಂದ ಹಿಡಿದು ಪ್ರತಿಯೊಂದನ್ನು. ಆಮೇಲೆ ದೇಶದ ಭದ್ರತೆಗೆ ಬಹಳ ದೊಡ್ಡ ಸವಾಲಾಗಿ ಅವರು ಪರಿಣಮಿಸಿದ್ದಾರೆ. ಯಾಕೆಂತಂದ್ರೆ ಅಕ್ರಮ ವಲಸಿಗರ ತಾಂಡ ಅಂತ ಏನಿರ್ತದೆ ಅಥವಾ ಅವರ ಎಲ್ಲೆಲ್ಲಿ ಶೆಲ್ಟರ್ಗಳಿರ್ತವೆ ಅಲ್ಲಿಂದನೇ ಲಷ್ಕರ್ ಇರ್ಬೋದು, ಜೈಷೆ ಮೊಹಮ್ಮದ್ ಇರ್ಬೋದು, ಎ ಬಿ ಟಿ ಇರ್ಬೋದು, ಈ ಥರದ ಅಂತಾರಾಷ್ಟ್ರೀಯ ಮಟ್ಟದ ಅಲ್ ಖೈದಾ ಇರ್ಬೋದು, ಭಯೋತ್ಪಾದಕರನ್ನ ಅರೆಸ್ಟ್ ಮಾಡಿದಂಥ ಉದಾಹರಣೆಗಳು ನಿಮ್ಗೆ ಎಷ್ಟು ಬೇಕು? ಇದೆಲ್ಲ ಇದ್ರೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಅಕ್ರಮ ವಲಸಿಗರ ವಿರುದ್ಧ ಕಾರ್ಯಾಚರಣೆ ಮಾಡ್ತೇವೆ, ಅವರನ್ನು ಎತ್ತಿ ಬಿಸಾಡ್ತೇವೆ ಅಂತ ಹೇಳಿದ ಮೋದಿಯವರು ಯಾಕೆ ಮೌನವಾಗಿದ್ದಾರೆ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇತ್ತು. ಈಗ ಅದಕ್ಕೆ ಉತ್ತರ ಸಿಕ್ಕಿದೆ. ಯಾವತ್ತು ಪಹಲ್ಗಾಮಿನ ಘಟನೆ ನಡೀತೋ, ಯಾವತ್ತು ಪಾಕಿಸ್ತಾನದ ಭಯೋತ್ಪಾದಕರು ಬಂದು ಇಲ್ಲಿ ನರಮೇಧವನ್ನು ಮಾಡಿದರು, ಅದಕ್ಕೆ ಪ್ರತಿಕಾರವಾಗಿ ಪ್ರತಿದಾಳಿಯಾಗಿ ಇಡೀಯದಾದಂಥ ಭಯೋತ್ಪಾದಕರ ಮೂಲವನ್ನೇ ಕಿತ್ತು ಬಿಸಾಡ್ತೇವೆ ಅಂತ ಶಪಥ ತೊಟ್ಟಂಥ ಭಾರತ ಒಂದು ಸಮಗ್ರವಾದಂಥ ಕಾರ್ಯಾಚರಣೆಯನ್ನು ರೂಪಿಸಿತು. ಅಕ್ರಮ ವಲಸಿಗಾರರಲ್ಲಿ ಮೊದಲು ಪಾಕಿಸ್ತಾನಿಯರನ್ನ ಅಟ್ಟಲಾಯಿತು. ಆದರೂ ಕೂಡ ಕಾಂಗ್ರೆಸ್ಸಿನ ಸರ್ಕಾರ ಎಲ್ಲೆಲ್ಲಿತ್ತೋ ಅಲ್ಲಿ ಅಥವಾ ವೆಸ್ಟ್ ಬೆಂಗಾಲ್ದಲ್ಲಿ ಅಲ್ಲಿ ಯಾವುದೂ ಅದನ್ನು ಮುಟ್ಲಿಕ್ಕೆ ಹೋಗಿಲ್ಲ. ಎಲ್ಲೆಲ್ಲಿ ಬಿ ಜೆ ಪಿ ಸರ್ಕಾರ ಇದೆಯೋ, ಗುಜರಾತ್ ಇರ್ಬೋದು, ದೆಹಲಿ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಎಲ್ಲೆಲ್ಲಿ ಬಿ ಜೆ ಪಿ ಸರ್ಕಾರ ಇದೆಯೋ ಅಲ್ಲಿ ಎಲ್ಲ ಕಡೆ ಪಾಕಿಸ್ತಾನದ ಪ್ರಜೆಗಳನ್ನು ವಾಪಸ್ ಕಳಿಸುವ ಕೆಲಸ ಆಯಿತು. ಅದರ ಬೆನ್ನಲ್ಲೇ ಗುಜರಾತ್ನಲ್ಲಿ ಬಹಳ ದೊಡ್ಡ ಮಟ್ಟದ ಈ ಬಾಂಗ್ಲಾ ವಲಸಿಗರ ಅಕ್ರಮ ವಸತಿಗಳ ಮೇಲೆ ಬುಲ್ಡೋಜರನ್ನು ಹಾಕಲಾಯಿತು ಪ್ರಥಮ ಬಾರಿ. ಅದರ ನಂತರ ದೆಹಲಿಯಲ್ಲಾಯಿತು, ಅದರ ನಂತರ ಮಹಾರಾಷ್ಟ್ರದಲ್ಲಾಯಿತು. ಈಗ ಆಪರೇಷನ್ ಸಿಂಧೂರವನ್ನು ಒಂದು ರೀತಿಯಲ್ಲಿ ಸರಿಗಟ್ಟಿಸಬಹುದಾದ ಅಥವಾ ಈ ರೀತಿಯ ಕಾರ್ಯಾಚರಣೆಯಲ್ಲಿ ಇದು ಆಪರೇಷನ್ ಸಿಂಧೂರಕ್ಕಿಂತ ಒಂದು ಕೈ ಮೇಲೆ ಎನ್ನಬಹುದಾದಂಥ ಪಾಕಿಸ್ತಾನದ ಭಯೋತ್ಪಾದಕರನ್ನ ಪಾಕಿಸ್ತಾನದ ಒಳಗೆ ನುಗ್ಗಿ ಹೊಡೆದಂಥ ಒಂದು ಅತ್ಯದ್ಭುತವಾದಂಥ ಅನನ್ಯವಾದಂಥ ಇಡೀ ಪ್ರಪಂಚವನ್ನೇ ಬೆಕ್ಕಸ ಬೆರಗಗೊಳಿಸಿ ಭಾರತದ ಶಕ್ತಿ ಪ್ರದರ್ಶನ ಮಾಡಿದಂಥ ಆಪರೇಷನ್ ಸಿಂಧೂರ ಒಂದು ಚಾರಿತ್ರಿಕ ಘಟನೆ. ಅದು ಮುಂದುವರೆದಿದೆ. ಅದರ ಬೆನ್ನಲ್ಲೇ ಭಾರತದ ಒಳಗಡೆ ಈ ಅಕ್ರಮ ಭಾರತದ ಒಂದು ನೆಲದಲ್ಲಿ ವಲಸಿಗರಾಗಿ ಏನು ನಮ್ಮ ಎಲ್ಲ ಸರ್ಕಾರಿ ಸೌಲಭ್ಯಗಳಿಂದ ಹಿಡಿದು, ನಿಮ್ಗೆ ಆಶ್ಚರ್ಯ ಆಗ್ಬೋದು, ದೆಹಲಿಯಲ್ಲಿ ಈ ರೋಹಿಂಗ್ಯಾಗಳನ್ನು ಎತ್ತಿ ಬಿಸಾಡುವ ಕೆಲಸಕ್ಕೆ ಸರ್ಕಾರ ಮುಂದಾದಾಗ ಇದೇ ರೋಹಿಂಗ್ಯಾಗಳು ಸುಪ್ರೀಂ ಕೋರ್ಟ್ಗೆ ಹೋಗ್ತವೆ. ಸುಪ್ರೀಂ ಕೋರ್ಟ್ಗೆ ಹೋಗಿ ನಮಗೆ ಪೊಲೀಸರು ಅರೆಸ್ಟ್ ಮಾಡಬಾರ್ದು, ನಮ್ಮನ್ನು ಇಲ್ಲಿಂದ ಹೊರಗೆ ಕಳಿಸಬಾರ್ದು, ನಮಗೆ ಕಂಪನ್ಸೇಷನ್ ಆಗಿ ನಮ್ಮ ಮೇಲೆ ಇವತ್ತು ಏನು ಪೊಲೀಸರು ಅಕ್ರಮವಾಗಿ ಕ್ರಮ ತೆಗೆದುಕೊಂಡಿದ್ದಾರೆ, ನಮ್ಮನ್ನು ಸೀದಾ ತೆಗೆದುಕೊಂಡೋಗಿ ಸಮುದ್ರಕ್ಕೆ ಬಿಸಾಡುವಾಗೆ ಅಂಡಮಾನ್ ನಿಕೋಬಾರಿಗೆ ಬಿಸಾಡ್ತಾ ಇದ್ದಾರೆ, ನಮ್ಮನ್ನು ವಿದ್ಯುಕ್ತವಾಗಿ ನಮ್ಮನ್ನು ವಾಪಸ್ ಕರೆಸ್ಕೋಬೇಕು, ತಲಾ ಐವತ್ತು ಲಕ್ಷ ಪರಿಹಾರವನ್ನು ಕೊಡಬೇಕು ಅಂತ ಯಾವ ದರ್ಜೆಗೆ ಬಂದಿರ್ಬೋದು ಲೆಕ್ಕ ಹಾಕಿ. ಮೂಲ ನಿವಾಸಿಗಳಿಗೆ ಮೀಸಲಾಗಿದ್ದಂಥ ಎಲ್ಲ ಸೌಲಭ್ಯಗಳನ್ನೂ ಪಡ್ಕೊಂಡು ತ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಇಲ್ಲಿ ಅಕ್ರಮ ವಲಸಿಗರಾಗಿ ನೆಲೆಸಿ ನಮ್ಮ ದೇಶಕ್ಕೆ ಚೂರಿ ಹಾಕುವ, ನಮ್ಮ ದೇಶಕ್ಕೆ ಬಾಂಬಿಡುವ, ನಮ್ಮ ದೇಶಕ್ಕೆ ದ್ರೋಹ ಬಗೆಯುವ ನಕ್ಸ್ ಈ ಈ ನಕ್ಸಲೀಯರೊಟ್ಟಿಗೆ ಮತ್ತು ಭಯೋತ್ಪಾದಕರೊಟ್ಟಿಗೆ ನೇರ ಸಂಪರ್ಕವನ್ನು ಇಟ್ಟುಕೊಂಡಂಥ ಈ ದೇಶದ್ರೋಹಿಗಳು ನಮ್ಮ ಕೋರ್ಟಿಗೆ ಬಂದು ನಮ್ಮ ಸಂವಿಧಾನದ ನೆಲೆಗಳಲ್ಲಿ ನಮಗೆ ಅಮಾನುಷವಾಗಿ ವರ್ತಿಸಲಾಗ್ತಾ ಇದೆ, ನಮ್ಮನ್ನು ಅಕ್ರಮವಾಗಿ ನಮ್ಮನ್ನು ತೆಗೆದುಕೊಂಡು ಹೋಗಿ ಬಿಸಾಡಲಾಗ್ತಾ ಇದೆ, ಇವರು ಅಕ್ರಮವಾಗಿ ನೀವು ನೀವು ಇಲ್ಲಿ ನೆಲೆಸಿದ್ರ ಬಗ್ಗೆ ಮಾತಾಡೋದಿಲ್ಲ. ಶಶಿಭೂಷಣ್ ಅಂತ ಈ ಲಾಯರ್ ಇದ್ದಾರಲ್ಲ, ಅವರು ದೇಶದ್ರೋಹಿಗಳೊಟ್ಟಿಗೂ ಇರ್ತಾರೆ, ದೇಶ ಪ್ರೇಮಿಗಳೊಟ್ಟಿಗೆ ಇರುವುದಿಲ್ಲ. ಯಾವುದೇ ಒಬ್ಬ ಭಯೋತ್ಪಾದಕನ ಕೇಸ್ ಇರಲಿ, ಒಂದು ಕಪಿಲ್ ಸಿಬ್ಬಲ್ಲು, ಇಲ್ಲದೇ ಮನು ಸಿಂಘ್ವಿ ಅಥವಾ ಶಶಿಭೂಷಣ್, ಯಾವುದೇ ದೇಶ ವಿರೋಧಿ ಚಟುವಟಿಕೆಗಳು ಅದರ ವಿರುದ್ಧ ಕೇಸ್ ಹೋಗಲಿ, ತ್ರೀ ಸೆವೆಂಟಿ ಅಲ್ಲಿದ್ದಾರೆ, ರಾಮ ಮಂದಿರ ಅಲ್ಲಿರ್ತಾರೆ, ಈಗ ವಕ್ಫ್ ಬೋರ್ಡು ಅಲ್ಲಿದ್ದಾರೆ. ಇಂಥ ಕೆಲವು ದೇಶದ್ರೋಹಿ ಲಾಯರ್ಗಳ ಒಂದು ಸಂಘಟನೆ ಅಂತೇನಿದೆ ಅದು ದೇಶದ ವಿರುದ್ಧವಾದಂಥ, ಸಂವಿಧಾನದ ವಿರುದ್ಧವಾದಂಥ ಮತ್ತು ಈ ದೇಶಕ್ಕೆ ದ್ರೋಹ ಬಗೆಯುವ ವ್ಯಕ್ತಿಗಳೊಟ್ಟಿಗೆನೇ ಅವರ ಕೇಸನ್ನೇ ತೆಗೆದುಕೊಂಡು ಅವರು ವಾದಿಸ್ತಾರೆ. ಕೇಳಿದರೆ ಲಾಯರಿಗೆ ಅದೆಲ್ಲ ಇಲ್ಲ ಅನ್ನುವಂಥ ಒಂದು ಮಾತು ಬರುತ್ತೆ. ಆದರೆ ಸುಪ್ರೀಂ ಕೋರ್ಟು ಈ ದೇಶದ ಮೂಲ ನಿವಾಸಿಗಳಿಗೆ, ಈ ದೇಶದ ಪ್ರಜೆಗಳಿಗೆ ಮಾತ್ರ ಈ ದೇಶದ ಸೌಲಭ್ಯಗಳು, ಅಧಿಕಾರ ಎಲ್ಲವೂ ಸಲ್ಲತಕ್ಕದ್ದು ಅಂತ ಹೇಳಿದೆ. ಅದರ ಜೊತೆಗೆ ಈಗ ಮೋದಿಯವರು ತನ್ನ ತ್ರೀ ಝೀರೋ ಅಧಿಕಾರದ ಸಂದರ್ಭದಲ್ಲಿ, ಮೂರನೇ ಬಾರಿ ಪ್ರಧಾನಿಯಾಗಿ ಆಯ್ಕೆಯಾದಂಥ ಸಂದರ್ಭದಲ್ಲಿ ಕಳೆದ ಎರಡು ಅವಧಿಯಲ್ಲಿ ಯಾವ್ಯಾವ ಕೆಲಸಗಳನ್ನೆಲ್ಲ ಮಾಡಿಲ್ಲ, ಯಾವ್ಯಾವ ಕೆಲಸವನ್ನ ಮಾಡಲಿಕ್ಕೆ ಇವರಿಗಿಂದ ಆಗೋದಿಲ್ಲ ಅಂತ ಜನ ಭಾವಿಸ್ತಾ ಇದ್ರು. ಯಾಕೆ ಮೋದಿಯವರು ಬರೇ ಬಾಯಲ್ಲಿ ಮಾತ್ರ ಹೇಳಿದ್ದು, ಯಾವ ಕಾರ್ಯವನ್ನು ಅವರು ಹೇಳಿದ್ದಂಥದ್ದನ್ನು ಮಾಡಿಲ್ಲ ಅಂತ ಏನು ಹೇಳ್ತಾ ಇದ್ರು, ಅದು ಏನು ವಕ್ಫ್ ಬೋರ್ಡಿನ ಸಂದರ್ಭ ಇರ್ಬೋದು, ಈ ಅಕ್ರಮ ನಿವಾಸಿಗಳಿರ್ಬೋದು, ಆಮೇಲೆ ಸಮಾನ ಕಾಯ್ದೆ ಇರ್ಬೋದು, ಈ ಎಲ್ಲ ಅದನ್ನ ಒಂದೊಂದಾಗ ತರ್ತಾ ಇದ್ದಾರೆ ಅವರು. ಈಗ ಅಕ್ರಮ ವಲಸಿಗರ ಬಗ್ಗೆ ಇನ್ನಿಲ್ಲದ ಯಾವತ್ತೂ ನಡೆಯದೇ ಇದ್ದಂಥ ಒಂದು ಅಭೂತಪೂರ್ವವಾದಂಥ ಕಾರ್ಯಾಚರಣೆ ದೇಶಾದ್ಯಂತ ನಡೀತಾ ಇದೆ. ಅದರ ಒಂದು ಸ್ಯಾಂಪಲ್ಲು ಈಗಾಗಲೇ ಗುಜರಾತಲ್ಲಿ ನಡೆದಿದೆ, ದೆಹಲಿಯಲ್ಲಿ ನಡೆದಿದೆ ಮತ್ತು ಮಹಾರಾಷ್ಟ್ರದಲ್ಲಿ ನಡೆದಿದೆ. ಆದರೆ ಎರಡನೇ ಹಂತದ ಒಂದು ಬೃಹತ್ತಾದಂಥ ಕಾರ್ಯಾಚರಣೆ, ನ ಭೂತೋ ನ ಭವಿಷ್ಯತೆ, ಬಹುಶಃ ನೀವು ಯಾರೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂಥ ಒಂದು ಕಾರ್ಯಾಚರಣೆ ಗುಜರಾತಲ್ಲಿ ನಡೆದಿದೆ. ಅದಕ್ಕೂ ಕೋರ್ಟ್ಗೆ ಹೋದ್ರು, ಆದರೆ ಅಲ್ಲಿ ಹೈಕೋರ್ಟ್ ಹೇಳಿತು ಮೊದಲು ಈ ಅಕ್ರಮ ವಲಸಿಗಾರರನ್ನ ಕಿತ್ತು ಬಿಸಾಡಿ ಅಂತ. ಯಾವುದೇ ರೀತಿಯ ಕರುಣೆಯೂ ಬೇಕಾಗಿಲ್ಲ, ಯಾವುದೇ ರೀತಿಯ ಕೋರ್ಟು ನಿಮಗೆ ಮಧ್ಯಪ್ರವೇಶ ಮಾಡೋದಿಲ್ಲ, ನಿಮ್ಮ ಕಾರ್ಯಾಚರಣೆಯನ್ನು ಮುಂದುವರಿಸಿ. ಹಾಗಾದರೆ ಗುಜರಾತಲ್ಲಿ ಯಾವ ರೀತಿಯ ಕಾರ್ಯಾಚರಣೆ ನಡೆದಿದೆ ಮತ್ತು ಇದೇ ಹೊತ್ತಿನಲ್ಲಿ ಅಮಿತ್ ಶಾ ಅವರು ಒಂದು ಇಡೀ ದೇಶದ ರಾಜ್ಯಗಳಿಗೆ ಒಂದು ಸಂದೇಶವನ್ನು ಕಳಿಸಿದ್ದಾರೆ, ಆರ್ಡರ್ ಮಾಡಿದ್ದಾರೆ, ಆದೇಶ ಮಾಡಿದ್ದಾರೆ. ಏನು? ಕೇವಲ ಮೂವತ್ತು ದಿನ ನಿಮ್ಗೆ ಅವಧಿ, ನಿಮ್ಮ ನಿಮ್ಮ ರಾಜ್ಯಗಳಲ್ಲಿರುವಂಥ ಅಕ್ರಮ ವಲಸಿಗರು, ಅಕ್ರಮವಾಗಿ ಇಲ್ಲಿ ಬಂದು ನೆಲೆಸಿದವರು, ಅವರು ಬಾಂಗ್ಲಾದವರು ಇರ್ಬೋದು, ಅವರು ಪಾಕಿಸ್ತಾನದವ್ರು ಇರ್ಬೋದು, ಅದು ಯಾವುದೇ ದೇಶದವ್ರು ಇರ್ಬೋದು, ಅವರು ಅಕ್ರಮ ವಲಸಿಗರನ್ನ ಪತ್ತೆ ಹಚ್ಚಿ ಅವರು ಈ ದೇಶದ ನಾಗರಿಕರು ಅನ್ನೋದಕ್ಕೆ ಅವರ ಹತ್ರ ಅಧಿಕೃತವಾದ ದಾಖಲೆಗಳಿದ್ರೆ ಅದನ್ನು ತೆಗೆದುಕೊಳ್ಳಿ, ಅದನ್ನು ಪರಿಶೀಲನೆ ಮಾಡಿ ಮೂವತ್ತು ದಿನದ ಒಳಗಡೆ ಅವರನ್ನ ನೀವು ಅಕ್ರಮ ವಲಸಿಗರನ್ನ ಹೊರದಬ್ಬತಕ್ಕದ್ದು, ಇಲ್ಲದೇ ಇದ್ರೆ ಅವ್ರ ಮೇಲೆ ಕೇಸ್ ಹಾಕಿ ಅವರನ್ನ ಬಂಧಿಸಿ ಜೈಲುಗಟ್ಟತಕ್ಕದ್ದು. ಇದು ಸ್ಟ್ರಿಕ್ಟ್ ಆದಂಥ ಕೇಂದ್ರ ಸರ್ಕಾರದ ಆಜ್ಞೆ. ಹಾಗಾಗಿ ಈಗ ಯಾವ ಸರ್ಕಾರವೂ ಇದನ್ನ ಮೀರುವ ಹಾಗೆ ಇಲ್ಲ. ಅದಕ್ಕೆ ಹೇಳೋದು ತಾಳಿದವನು ಬಾಳಿಯಾನು ಅಂತ. ಯಾವುದೇ ಸರ್ಕಾರ, ಯಾವುದೇ ನಾಯಕ ತನ್ನ ಒಂದು ಚುನಾವಣಾ ಭಾಷಣ ಇತ್ಯಾದಿಗಳಲ್ಲಿ ಕೊಟ್ಟಂಥ ಆಶ್ವಾಸನೆಯನ್ನ ಏಕದಮ್ ಈ ದೇಶದಲ್ಲಿ ಈಡೇರಿಸ್ಲಿಕ್ಕೆ ಆಗೋದಿಲ್ಲ. ಯಾಕೆಂತಂದ್ರೆ ಇದು ಪ್ರಜಾಪ್ರಭುತ್ವದ ದೇಶ, ಇಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ, ಇಲ್ಲಿ ಯಾರೂ ಎನ್ ಎಲ್ಲಿಗೂ ಎಷ್ಟೊತ್ತಿಗೂ ಕೋರ್ಟ್ಗೆ ಹೋಗ್ಬೋದು. ಹಾಗಾಗಿ ಅದರ ಕಾನೂನಿನ ಇತ್ಯಾದಿಗಳ ಎಲ್ಲ ಹಿನ್ನೆಲೆಯನ್ನ ಮುನ್ನೆಲೆಯನ್ನ ಅದರ ಎಲ್ಲ ಚರ್ಚೆ ಮಾಡಿ ಆಮೇಲೆ ಇಲ್ಲಿ ಕಾಲಿಡಬೇಕಾಗತ್ತೆ. ಯಾಕೆಂದ್ರೆ ಒಂದು ಸರಿ ನೀವು ಇಲ್ಲಿ ಮೂವ್ ಆದರೆ ತಕ್ಷಣ ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ಗೆ ಹೋದಾಗ ನೀವು ಅಲ್ಲಿ ಸರಿಯಾದ ಸಿದ್ಧತೆಯನ್ನು ಮಾಡ್ಕೊಳ್ಳದೇ ಇದ್ರೆ, ಸರಿಯಾದ ಕಾನೂನಿನ ರೀತಿಯಲ್ಲಿ ನೀವು ಸವಾಲಿಗೆ ಪ್ರತಿ ಸವಾಲನ್ನು ಹಾಕದೇ ಇದ್ರೆ ಈಗ ನೋಡಿ, ವಕ್ಫ್ ಬೋರ್ಡಿನ ವಿಚಾರ ಸುಪ್ರೀಂ ಕೋರ್ಟಲ್ಲಿ ಕರ ಸರ್ಕಾರದ ಸಾಲಿಸಿಟರ್ ಜರ್ನಲ್ ಜನರಲ್ಲು ಅತ್ಯಂತ ಅದ್ಭುತವಾಗಿ ವಾದಿಸ್ತಾ ಇದ್ದಾರೆ. ದಾನ ಅನ್ನುವ ಪರಿಕಲ್ಪನೆ ಕೇವಲ ಮುಸ್ಲಿಂ ಧರ್ಮದ ಪರಿಕಲ್ಪನೆ ಅಲ್ಲ, ಅದು ಎಲ್ಲ ಧರ್ಮಗಳಲ್ಲೂ ಇದೆ. ವಕ್ಫ್ ಅನ್ನೋದು ಮುಸ್ಲಿಮರ ಧಾರ್ಮಿಕ ಆಚರಣೆಯ ಭಾಗವೇ ಅಲ್ಲ ಅನ್ನುವ ರೀತಿಯಲ್ಲಿ ಅಲ್ಲಿ ವಾದವನ್ನ ಸರ್ಕಾರದ ಪರವಾಗಿ ಸಾಲಿಸಿಟರ್ ಜನರಲ್ ಮಾಡ್ತಾ ಇದ್ದಾರೆ. ಅದು ಅದ್ಭುತವಾದಂಥ ವಾದ ಮಂಡನೆ ಆಗ್ತಾ ಇದೆ. ಅದಕ್ಕೆ ಸುಪ್ರೀಂ ಕೋರ್ಟು ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇದೆ. ಸರ್ಕಾರ ಮಾಡಿದ ಕಾನೂನನ್ನು ಎಲ್ಲವನ್ನೂ ನೀವು ಸುಪ್ರೀಂ ಕೋರ್ಟಿಗೆ ತಂದು ಇಲ್ಲಿ ಪ್ರಶ್ನೆ ಮಾಡಬೇಡಿ. ಕಾನೂನು ಮಾಡುವ ಸಂಪೂರ್ಣ ಅಧಿಕಾರ ಶಾಸಕಾಂಗಕ್ಕಿದೆ. ಅಲ್ಲಿ ಏನಾದರೂ ಸಾಂವಿಧಾನಿಕವಾದ ಬಿಕ್ಕಟ್ಟು ಅಂತ ಏನಾದರೂ ಅನಾಹುತಕಾರಿಯಾದಂಥ ಒಂದು ಸಂದರ್ಭ ಇದ್ದರೆ ನೀವು ಬಂದರೆ ಪರಿಶೀಲಿಸಬಹುದು, ಇಲ್ಲದೇ ಇದ್ದರೆ ಕೋರ್ಟ್ಗೆ ಇದರ ಬಗ್ಗೆ ಆಸಕ್ತಿ ಇಲ್ಲ ಅಂತ ಹೇಳಿದೆ. ಸೊ ಈ ಎಲ್ಲ ಹಿನ್ನೆಲೆಯಲ್ಲೇ ಮೋದಿಯವರ ಒಂದೊಂದು ವಿಷಯದ ಕಾರ್ಯಾಚರಣೆ, common civil code common civil code ಅಂತೇವೆ, ಕಾಮನ್ ಸಿವಿಲ್ ಕೋಡ್ಗೂ ಅದರ ತಯಾರಿ ನಡೀತಾ ಇದೆ. ಪಿ ಒ ಕೆ ಅದು ಈಗ ಕುತ್ತಿಗೆ, ಪಾಕಿಸ್ತಾನದ ಕುತ್ತಿಗೆ ಹಿಡಿದು ಅಲ್ಲಿಂದ ಬಿಟ್ಟು ಹೊರಡಿ, ಇಲ್ಲದೇ ಇದ್ರೆ ನಿಮ್ಮ ಬಚಾವಿಲ್ಲ ಅನ್ನುವ ರೀತಿಯಲ್ಲಿ ಅದಕ್ಕೆ ವಾರ್ನ್ ಮಾಡ್ತಾ ಇದ್ದಾರೆ. ಅದು ಆಗತ್ತೆ, ಎಲ್ಲದಕ್ಕೂ ಅದರದೇ ಆದಂಥ ಒಂದು ಸಮಯ ಅಂತ ಬೇಕಾಗತ್ತೆ. ಹಾಗಾದರೆ ಗುಜರಾತ್ನಲ್ಲಿ ಏನಾಗಿದೆ ನೋಡಿ. ಗುಜರಾತ್ನಲ್ಲಿ ಇಪ್ಪತ್ತೆರಡು ವರ್ಷಗಳಿಂದ ಒಂದು ಕೆರೆಯನ್ನ, ಚಂದೋಲ್ ಲೇಕ್, ಚಂದೋಲ್ ಲೇಕನ್ನ ಸಂಪೂರ್ಣವಾಗಿ ಒಂದು ಸಣ್ಣ ಶೆಡ್ ಕಟ್ಟಲಾಯಿತು. ಆಮೇಲೆ ಅಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ಮನೆಗಳನ್ನು ಕಟ್ಟಲಾಯಿತು, ಐಷಾರಾಮಿ ಬಂಗ್ಲೆಗಳನ್ನು ಕಟ್ಟಲಾಯಿತು. ಆ ಕೆರೆಗೆ ಬರುವ ಎಲ್ಲ ನೀರಿನ ಸೋರ್ಸನ್ನ ಸಂಪೂರ್ಣವಾಗಿ ಬಂದ್ ಮಾಡಲಾಯಿತು. ಒಂದು ದೇಶದಲ್ಲಿ ಒಂದು ಕೆರೆಯನ್ನು ಇಟ್ಟುಕೊಂಡು ಒಂದು ಲಲ್ಲಾ ಬಿಹಾರಿ ಅನ್ನುವಂಥ ಪಟಿಂಗ ದೇಶದ್ರೋಹಿ ಒಂದು ರಾಜ್ಯವನ್ನೇ ಕಟ್ಬಿಟ್ಟಿದ್ದ. ಅದಕ್ಕೆ ಈಗ ಬುಲ್ಡೋಜರ್ ಹಾಕಲಾಗಿದೆ, ನೆಲಸಮ ಮಾಡುವಂಥ ಬೃಹತ್ ಕಾರ್ಯಾಚರಣೆ ನಡೀತಾ ಇದೆ. ಹಾಗಾದ್ರೆ ಯಾವ ರೀತಿ ನಡೀತು? ಹದಿನೈದು ಹದಿನೈದು ಸಾವಿರಕ್ಕೂ ಹೆಚ್ಚು ಮನೆಗಳನ್ನು ಈಗ ಅಲ್ಲಿ ನೆಲಸಮ ಮಾಡಲಾಗಿದೆ. ಆದರೆ ಅದು ಯಾವ ರೀತಿ ಮಾಡ್ತಾ ಮಾಡಲಾಯಿತು? ಆ ಚಂದೋ ಲೇಕ್ ಮೊದಲು ಹೇಗಿತ್ತು, ಆನಂತರ ಹೇಗೆ ಪರಿವರ್ತನೆ ಆಯಿತು, ಅಲ್ಲಿ ಹೇಗೆ ಒಂದು ಸಾಮ್ರಾಜ್ಯವನ್ನೇ ಕಟ್ಟಿದ್ರು, ಇವೆಲ್ಲವನ್ನ ನಿಮಗೆ ಹಂತ ಹಂತವಾಗಿ ಹೇಳ್ತಾ ಹೋಗ್ತೇವೆ. ಚಂದೋ ಲೇಕ್ ಏರಿಯಾ ಹನ್ನೆರಡು ಲಕ್ಷ ಸ್ಕ್ವೇರ್ ಮೀಟರ್ ಏರಿಯಾದ ಒಂದು ಕೆರೆ. ಅದು ಬಹಳ ಪುರಾತನವಾದ ಕೆರೆ. ಇಲ್ಲಿ ನಾಲ್ಕು ಲಕ್ಷ ಅಕ್ರಮ ಬಾಂಗ್ಲಾ ನಿವಾಸಿಗಳು ಆಕ್ರಮಿಸಿಕೊಂಡಿದ್ದಾರೆ ಅನ್ನುವುದು ಇಲ್ಲಿ ಮೊದಲಿಂದಲೂ ಇತ್ತದು. ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳಿಂದ ಇದು ನಡೆದಿದೆ. ಈ ಅಕ್ರಮ ಮನೆಗಳನ್ನು ಈಗ ನೆಲಸಮ ಮಾಡಲಾಗಿದೆ.
ಇದಕ್ಕೆ ಸರಿಯಾದ ವಿದ್ಯುಕ್ತವಾದಂಥ ಕಾನೂನಿನ ಪ್ರಕಾರ ಅದಕ್ಕೆ ಬೇಕಾದಂಥ ವ್ಯವಸ್ಥೆ, ರಾಜಕೀಯ ಇಚ್ಛಾಶಕ್ತಿ, ಅಕ್ರಮ ವಲಸಿಗರನ್ನು, ರೋಹಿಂಗ್ಯಾಗಳನ್ನು ಅಲ್ಲಿಂದ ಎತ್ತಿ ಬಿಸಾಡಲೇಬೇಕು ಅನ್ನುವಂಥ ಒಂದು ಧೀಶಕ್ತಿ, ಇವೆಲ್ಲವನ್ನ ಇಟ್ಟುಕೊಂಡು ಏಪ್ರಿಲ್ ಇಪ್ಪತ್ತೊಂಬತ್ತರಿಂದ ಮೇ ಒಂದರವರೆಗೆ ಫೇಸ್ ಒನ್ ಒಂದು ಪಾಯಿಂಟ್ ಎರಡು ಲಕ್ಷ ಸ್ಕ್ವೇರ್ ಮೀಟರನ್ನು ಫೇಸ್ ಒನ್ನಲ್ಲಿ ಕ್ಲಿಯರ್ ಮಾಡಲಾಯಿತು. ನಾಲ್ಕು ಲಕ್ಷ ಮನೆಗಳನ್ನು ಧ್ವಂಸ ಮಾಡಲಾಯಿತು. ಫೇಸ್ ಟು ಮೇ ಇಪ್ಪತ್ತ್ಮೂರರಿಂದ ಶುರುವಾದದ್ದು. ಎರಡು ಪಾಯಿಂಟ್ ಐದು ಲಕ್ಷ ಸ್ಕ್ವೇರ್ ಮೀಟರ್ ಖಾಲಿ, ಹತ್ತು ಸಾವಿರಕ್ಕೂ ಹೆಚ್ಚು ಮನೆಗಳನ್ನು ಫೇಸ್ ಟೂನಲ್ಲಿ ಖಾಲಿ ಮಾಡಲಾಯಿತು. ಒಟ್ಟಿಗೆ ಹದಿನೈದು ಸಾವಿರ ಮನೆಗಳನ್ನು ಇಲ್ಲಿ ಕ್ಲೀನ್ ಮಾಡಲಾಗಿದೆ. ಮೇಧಾ ಚಂದೋಲಾಲದಿಂದ ವೆಸ್ಟು, ನಾನಾ ಚಂದೋಲಾಲದಿಂದ ಈಸ್ಟ್ ತನಕ ಈ ಏನು ಹಬ್ಬಿಕೊಂಡಿತ್ತಲ್ಲ ಇಡೀ ಲೇಕನ್ನು ಸಂಪೂರ್ಣವಾಗಿ ನೀರು ಬರದೇ ಇದ್ದಾಗೆ ತಡೆಗಟ್ಟಿ ಆ ಕೆರೆಯನ್ನೇ ನುಂಗಿ ಅದನ್ನು ದೇಶದ್ರೋಹಿಗಳ ಅಡಗುದಾಣವನ್ನಾಗಿಸಿ ಇದೇ ಲಲ್ಲಾ ಬಿಹಾರಿ ಅನ್ನುವಂಥ ಈ ದೇಶದ್ರೋಹಿ ಅಲ್ಲಿ ಮಾಡಬಾರದ ಕೆಲಸವನ್ನು ಮಾಡ್ತಾ ಇದ್ದ. ಮಾಡಬಾರದ ಚಟುವಟಿಕೆಗಳು ನಡೀತಾ ಇತ್ತು, ಎಲ್ಲ ದಂಧೆಗಳು ನಡೀತಾ ಇತ್ತು. ಅಂಥ ಒಂದು ಏರಿಯಾವನ್ನು ಇವತ್ತು ಸಂಪೂರ್ಣವಾಗಿ ಅದನ್ನು ನೆಲಸಮ ಮಾಡಲಾಗಿದೆ. ಇತ್ತೀಚೆಗೆ ಎನ್ ಆರ್ ರಮೇಶ್ ಅವರ ಒಂದು ನೇತೃತ್ವದಲ್ಲಿ ಸ್ಟಿಂಗ್ ಆಪರೇಷನ್ ಮಾಡಿ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಿನ ಹೃದಯ ಭಾಗದಲ್ಲಿ ಅರವತ್ತೈದು ಸಾವಿರದಿಂದ ಒಂದು ಲಕ್ಷಕ್ಕೂ ಹೆಚ್ಚು ಬಾಂಗ್ಲಾ ವಲಸಿಗರಿದ್ದಾರೆ. ಒಟ್ಟು ಕರ್ನಾಟಕದಲ್ಲಿ ಐದು ಲಕ್ಷಕ್ಕೂ ಹೆಚ್ಚು ಬಾಂಗ್ಲಾ ವಲಸಿಗರಿದ್ದಾರೆ. ಇದು ಯಾವತ್ತೂ ಸಿಡಿಯಬಹುದಾದಂಥ ಒಂದು ಬಾಂಬು ಅನ್ನೋದನ್ನು ನಾವು ಒಂದು ವಿಡಿಯೋವನ್ನು ಬಿಟ್ಟಿದ್ದೆವು. ಅವರೇ ಎಲ್ಲರಲ್ಲಿ ರಿಕ್ವೆಸ್ಟ್ ಮಾಡಿದರು, ಎಲ್ಲರೂ ಅಮಿತ್ ಶಾ ಅವರಿಗೆ ಬರೀರಿ ಅಂತ. ಬಹುಶಃ ಇದೆಲ್ಲದರ ಪರಿಣಾಮ, ಯಾಕೆಂದರೆ ಎನ್ ಆರ್ ರಮೇಶು ಭಾಳ ವರ್ಷಗಳಿಂದ ಇದರ ವಿರುದ್ಧ ಹೋರಾಟ ಮಾಡ್ತಾ ಬಂದಿದ್ದಾರೆ. ಅಮಿತ್ ಶಾ ಅವರ ಗಮನಕ್ಕೂ ತಂದಿದ್ರು. ಸದ್ಯದಲ್ಲೇ ಅದರ ಬಗ್ಗೆ ಕಾರ್ಯಾಚರಣೆ ಆಗುವ ಎಲ್ಲ ಸಾಧ್ಯತೆ ಇದೆ ಅನ್ನೋದನ್ನು ಕೂಡ ಅವರು ಚರ್ಚೆ ಮಾಡಿದರು. ಅದು ಈಗ ಕಾಲ ಕೂಡಿ ಬಂದಿದೆ. ಚಿಕ್ಕಮಗಳೂರು, ಮಡಿಕೇರಿ, ಎಲ್ಲೆಲ್ಲಿ ನೋಡಿ ನೀವು ಎಲ್ಲ ಹೇಳಿದ್ರು ನಾವು ಉತ್ತರಾಂಚಲದವರು, ಜಾರ್ಖಂಡ್ನವರು ಅಂತಾರೆ. ಆದರೆ ದೇವರಣೆಗೂ ಅಲ್ಲ ಅವರು. ಅವರೆಲ್ಲರೂ ಬಾಂಗ್ಲಾದಿಂದ ಬಂದಂಥ ರೋಹಿಂಗ್ಯಾಗಳು. ಮೋಸ್ಟ್ ಡೇಂಜರಸ್. ಕೊಲೆ ಮಾಡ್ತಾರೆ, ಸುಲಿಗೆ ಮಾಡ್ತಾರೆ, ರೇಪ್ ಮಾಡ್ತಾರೆ, ಕಳ್ತನ ಮಾಡ್ತಾರೆ, ಆಮೇಲೆ ಸ್ಮಗ್ಲಿಂಗ್ ಮಾಡ್ತಾರೆ, ಭಯೋತ್ಪಾದಕ ಚಟುವಟಿಕೆಗಳಿಗೆ ಇನ್ವಾಲ್ವ್ ಆಗ್ತಾರೆ, ಸ್ಲೀಪರ್ಸ್ ಎಲ್ಲ ಕೆಲಸ ಮಾಡ್ತಾರೆ, ಎಲ್ಲವನ್ನು ಮಾಡ್ತಾರೆ ಇವರು. ಮತ್ತು ಇವರಿಗೆ ನಮ್ಮ ರಾಜಕಾರಣಿಗಳು ನಮ್ಮ ಸ್ಥಳೀಯರಿಗೆ ಸಿಗುವುದಿಲ್ಲ, ಆದರೆ ಅವರಿಗೆ I D card, ನಿಮಗೆ ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಪ ನಕಲಿ ಪಾಸ್ಪೋರ್ಟು ಎಲ್ಲವೂ ಸಿಗುತ್ತೆ ಅಂತ.
ಅಂದರೆ ನಮಗೆ ಓಟು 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 ಅಷ್ಟೇ, ಅಧಿಕಾರ ಬೇಕು. ಈಗಾಗಲೇ ಎಂ ಪಿ ಮತ್ತು ಶಾಸಕರಾಗಿದ್ದಾರೆ ಇದೇ ರೋಹಿಂಗ್ಯಾಗಳು ವೆಸ್ಟ್ ಬೆಂಗಾಲಲ್ಲಿ. ಇನ್ನು ಸ್ಥಳೀಯ ಪಂಚಾಯಿತಿಗಳಿಗೆಲ್ಲ ನುಗ್ಗುತ್ತಾರೆ ಅವರು ಇದನ್ನು ಹೀಗೆ ಬಿಟ್ಟರೆ. ಆದ್ರಿಂದಲೇ ಅಮಿತ್ ಶಾ ಅವರು ಈಗ ಬಹಳ ಸ್ಟ್ರಿಕ್ಟ್ ಆಗಿ ಸಮರೋಪಾದಿಯಲ್ಲಿ ನಡೆಯತಕ್ಕದ್ದು ನಡೆಯಬೇಕು, ಮೂವತ್ತು ದಿನ ಗಡುವು ಅಷ್ಟೇ ಅಂತ ಹೇಳಿದ್ದಾರೆ. ಗುಜರಾತ್ನಲ್ಲಿ ಇಲ್ಲಿ ಲಲ್ಲಾ ಬಿಹಾರಿ ಮೊಹಮ್ಮದ್ ಪಠಾಣ್ ಅನ್ನುವಂಥ ಈ ಪೋಖರಿ ಈ ಲೇಕನ್ನ ಮೊದಲು ಒಂದು ಸಣ್ಣ ಶೆಡ್ಡನ್ನು ಕಟ್ಟಿ ಸಣ್ಣ ಪಾರ್ಕಿಂಗ್ ಲಾಟನ್ನು ಮಾಡಿ ಅಲ್ಲಿಂದ ಅಕ್ರಮ ಬಂಗ ಬಾಂಗ್ಲಾ ನಿವಾಸಿಗಳನ್ನು ಒಬ್ಬೊಬ್ಬರನ್ನೇ ತಂದು ಟೆಂಟ್ಗಳನ್ನು ಕಟ್ಟಿ ಕೊನೆಗೆ ಕೆರೆಗೆ ಬರುವ ಎಲ್ಲ ನೀರಿನ ಸೋರ್ಸನ್ನು ಬಂದ್ ಮಾಡಿಸಿ, ಅಂದರೆ ಅವನು ಎಷ್ಟು ಪ್ರಭಾವಿ ಇರಬೇಕು ರಾಜಕೀಯವಾಗಿ ಲೆಕ್ಕ ಹಾಕಿ ಎಲ್ಲವನ್ನು ಬಂದ್ ಮಾಡಿ ಅಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ಮನೆಗಳನ್ನು ಕಟ್ಟಿದ. ಇವನದ್ದೇ ಸ್ವಂತಕ್ಕೆ ಅಂತ ಹದಿನೆಂಟು ಸಾವಿರ ಸ್ಕ್ವೇರ್ ಅಡಿಯ ಒಂದು ಐಷಾರಾಮಿ ಬಂಗಲೆ ಇತ್ತು. ಅವನ ಹತ್ರ ಐವತ್ತು ಕಾರ್ಗಳು, ಇನ್ನೂರೈವತ್ತು ರಿಕ್ಷಾಗಳು, ಗಾರ್ಡನ್ನು ಬೇಕಾದ ರೀತಿದ್ದು, ನಾಲ್ಕು ಹೆಂಡತಿಯರು ಇವನಿಗೆ, ಆರೇಳು ಬೇರೆ ಬೇರೆ ಕಡೆ ಮನೆಗಳು ಎಲ್ಲವೂ ಇದ್ದು ಅದ್ಭುತವಾಗಿ ಬದುಕ್ತಾ ಇದ್ದ. ಇಂಥ ಒಂದು ಅಕ್ರಮ ನೆಲೆಯ ಮೇಲೆ ಈಗ ಮೊದಲ ಪ್ರಹಾರ ನಡೆದಿದೆ. ಕೆರೆಯನ್ನ ಸಂಪೂರ್ಣವಾಗಿ ವಶಪಡಿಸಿಕೊಳ್ಳಲಾಗಿದೆ. ನಡೆಯಬಾರದ ಎಲ್ಲ ದಂಧೆಗಳು ಇಲ್ಲಿ ನಡೀತಾ ಇದ್ವು. ಎಲ್ಲ ಅಕ್ರಮ ದಂಧೆಗಳು, ಬಡ್ಡಿ ವ್ಯವಹಾರಗಳು ಎಲ್ಲವೂ ನಡೀತಾ ಇತ್ತು. ಐನೂರ ತೊಂಬತ್ತು ಫೇಕ್ ಪಾಸ್ಪೋರ್ಟ್ಗಳನ್ನು ಕೂಡ ವಶಪಡಿಸಿಕೊಳ್ಳಲಾಗಿದೆ. ಸೆಕ್ಸ್ ರಾಕೆಟು, ಡ್ರಗ್ಸು, ಭಯೋತ್ಪಾದಕತೆ ಎಲ್ಲವೂ ನಡೀತಾ ಇದ್ದಂಥ ಏರಿಯಾ ಇದು. ಹಾಗಾಗಿ ಇವನನ್ನು ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಹೊರಟಿದ್ದ. ಆಮೇಲೆ ಅವನ ಮಗ ಫತೇಹ್ ಖಾನ್ ಅವನನ್ನು ಬಂಧಿಸಿ ಇವನನ್ನು ಈಗ ಯು ಪಿಯಲ್ಲಿ ಬಂಧಿಸಲಾಗಿದೆ. ಯಾರನ್ನ? ಲಲ್ಲಾ ಬಿಹಾರಿಯನ್ನ. Jamaate ul Mujahideen, A B T, Ansarullah Bangla team, ಈ ಎಲ್ಲ ಈ ಭಯೋತ್ಪಾದಕ ಸಂಘಟನೆ ಇದೆಯಲ್ಲ ಅವುಗಳೆಲ್ಲವೂ ಇಲ್ಲಿ ನೆಲೆ ಹೊಂದಿದ್ವು ಅಂತ ನೀವು ಆಶ್ಚರ್ಯ ಆಗ್ಬೋದು ನಿಮಗೆ. ಬಾಂಬನ್ನು ತಯಾರಿಸ್ತಾ ಇದ್ರಂತೆ, ಪ್ರತಿಯೊಂದು ನಡೀತಾ ಇತ್ತು ಇಲ್ಲಿ. ಇದೇ ಜಾಗದಲ್ಲಿ ಸ್ವಲ್ಪ ಕಳೆದ ವರ್ಷವೇನೋ ಅಲ್ ಖಾಯಿದಾದ ಮೂರು ಉಗ್ರರನ್ನ ಬಂಧಿಸಿದ್ದು ಇದೇ ಜಾಗದಿಂದ. ಹಾಗಾಗಿ ಒಂದು ಸಾಮ್ರಾಜ್ಯವನ್ನೇ ಕಟ್ಟಿ ಸಾವಿರಕ್ಕೂ ಅಧಿಕ ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ಮತ್ತೆ ಇಲ್ಲಿ ಈಗ ಸಂಪೂರ್ಣವಾಗಿ ಅದನ್ನು ನೆಲಸಮ ಮಾಡಲಾಗಿದೆ. ಅದರ ಚಿತ್ರವನ್ನು, ಅದರ ವಿಡಿಯೋವನ್ನು ನಮ್ಮ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇವೆ. ಇದರ ಜೊತೆಗೇನೆ ಮೂವತ್ತು ದಿನದ ಗಡುವನ್ನು ಕೊಟ್ಟು ಸಂಪೂರ್ಣವಾಗಿ ಈಗ ವಲಸಿಗರನ್ನು ಹೊರಗಟ್ಟುವ ಕೆಲಸ ರಾಷ್ಟ್ರಮಟ್ಟದ ಅಭಿಯಾನವಾಗಿ ಆಪರೇಷನ್ ಸಿಂಧೂರದ ರೀತಿಯಲ್ಲಿ ಮುಂದುವರಿದ ಭಾಗವಾಗಿ ದೇಶದ ಒಳಗಡೆ ನಡೀತಾ ಇದೆ.
ನೋಡಿ, ಯಾವಾಗಲೂ ದೇಶಕ್ಕೆ ಆಂತರಿಕ ಭದ್ರತೆಗೆ ತೊಂದರೆ ಮಾಡುವಂಥ ಈ ಪಟಿಂಗರನ್ನ ನಾವು ನೆಲಸಮವಾಗಿ ಗುಡಿಸಿ ಇವರನ್ನು ಬಿಸಾಡದೇ ಇದ್ದರೆ ಭಾರತಕ್ಕೆ ಯಾವತ್ತೂ ಒಂದು ಉಳಿಗಾಲ ಇಲ್ಲ ಅಂತ. ಹೊರಗಡೆಯ ಭಯೋತ್ಪಾದಕರ ನೆಲೆಗಳೇ ಈ ಅಕ್ರಮ ವಲಸಿಗರ ನೆಲೆಗಳು. ಇವರ ಇಂಟರ್ಲಿಂಕ್ ಇದ್ದೇ ಅವರು ಈ ಥರದ್ದೆಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಪಹಲ್ಗಾಮಿನ ಘಟನೆಯನ್ನ ಇಟ್ಟುಕೊಂಡು ಭಾರತದ ಒಳಗಡೆಯೂ ಒಂದು ಸ್ವಚ್ಛತೆಯ ಗೊಳಿಸುವ ಸ್ವಚ್ಛ ಭಾರತ, ನಿಜವಾದ ಅರ್ಥದಲ್ಲಿ ಸ್ವಚ್ಛ ಭಾರತ ಕೆಲಸ ಮಾಡ್ತಾ ಇದೆ. ಭಾರತದ ಹೊರಗೆ ಗಡಿಯಾಚೆ ಪಾಕಿಸ್ತಾನದ ಒಳಗಿನ ಭಯೋತ್ಪಾದಕರನ್ನು, ಭಯೋತ್ಪಾದಕ ನೆಲೆಗಳನ್ನು ಸಮಗ್ರವಾಗಿ ಗುಡಿಸಿ ಹಾಕುವ, ಸ್ವಚ್ಛಗೊಳಿಸುವ, ನಿರ್ಮಲಗೊಳಿಸುವ ಕೆಲಸವೂ ನಡೀತಾ ಇದೆ. ಇದನ್ನು ಕೂಡ ಕಾಂಗ್ರೆಸ್ಸು ರಾಜಕೀಯಗೊಳಿಸ್ತಾ ಇದೆ. ಇದನ್ನು ಕೂಡ ಇಂಡಿಕೂಟ ರಾಜಕೀಯಕ್ಕೆ ಬಳಸ್ಕೊಳ್ತಾ ಇದೆ. ಏನ್ ನಾಲ್ಕು ಫ್ಲೈಟ್ ಹಾರಿಸಿ ಏನು ದೊಡ್ಡ ಏನೋ ಮಾಡಿಬಿಟ್ಟಿದ್ದೆವು ಅಂತ ತೋರಿಸ್ಬಿಡೋದಲ್ಲ, ಚುಟ್ಪುಟ್ಟು ಯುದ್ಧ, ಇಂಥ ಮಾತುಗಳನ್ನು ಆಡುವ ಮೂಲಕ ತಮ್ಮ ಒಳಗಿನ ಆ ದೇಶದ್ರೋಹದ ಒಂದು ಸ್ವಭಾವ ಮತ್ತು ಸಂವೇದನೆಯನ್ನು ದೇಶದ ಹೊರಗಡೆ ಜನರಿಗೆ ಅದನ್ನು ಮುಟ್ಟಿಸ್ತಾ ಇದ್ದಾರೆ ಅಂತ ನಾನು ಭಾವಿಸ್ತೇನೆ. ಇಂಥ ಅಕ್ರಮ ವಲಸಿಗರ ಪರವಾಗಿ ಕೂಡ ಇವರು ಹೋರಾಟ ಮಾಡ್ತಾರೆ. ಅಕ್ರಮ ವಲಸಿಗರೇ ನಮ್ಮ ದೀದಿಯ ವೋಟ್ ಬ್ಯಾಂಕು. ಹಾಗಾಗಿ ಇವರಿಗೆ ಅಕ್ರಮ ವಲಸಿಗರ ಬಗ್ಗೆ ಬಹಳ ಮಮತೆ, ಪ್ರೀತಿ. ದೇಶ ಬೇಕಾಗಿಲ್ಲ, ದೇಶದ ಅಳಿವುಳಿವಿನ ಪ್ರಶ್ನೆ ಬೇಕಾಗಿಲ್ಲ, ದೇಶದ ಸಮಗ್ರತೆ ಬೇಕಾಗಿಲ್ಲ, ದೇಶದ ಸಾರ್ವಭೌಮತೆ ಬೇಕಾಗಿಲ್ಲ. ಇವರಿಗೆ ಬೇಕಾಗಿರೋದು ಅಧಿಕಾರ, ಅಧಿಕಾರ, ಅಧಿಕಾರ ಅಷ್ಟೇ. ದೇಶ ಹಾಳು ಬಿದ್ದೋಗ್ಲಿ, ದೇಶ ಬರ್ಬಾದಾಗ್ಲಿ ಹೋಗ್ಲಿ. ಯಾಕೆಂದ್ರೆ ಇವರೆಲ್ಲರೂ ವಿದೇಶಗಳಲ್ಲಿ ಬೇಕಾದಷ್ಟು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ದೇಶದಲ್ಲಿ ಆತ್ಯಂತಿಕವಾದ ವಾತಾವರಣ ಬಂತು ಅಂತ ಆದ್ರೆ ಇವರು ಪಾಕಿಸ್ತಾನದ ಸಂತತಿ ಇದ್ದಾರಲ್ಲ, ರಾಜಕೀಯ ಸಂತತಿ, ಅವರು ಕೊನೆಗೆ ಫ್ಲೈಟ್ ಹತ್ತು ಓಡೋಗ್ತಾರೆ ಅಷ್ಟೇ. ಇವರು ಅದಕ್ಕಾಗಿ ಕಾಯ್ತಾ ಇದ್ದಾರೆ. ಈ ದೇಶಭಕ್ತನಿಗೆ ದೇಶವನ್ನು ಉಳಿಸುವ ಹೋರಾಟ, ಈ ದೇಶದ್ರೋಹಿಗಳಿಗೆ ದೇಶವನ್ನು ಮುಗಿಸಿ ನಾವು ಅಧಿಕಾರ ಮಾಡಿ ನಾವು ಸಂಪೂರ್ಣವಾಗಿ ರಾಜಕೀಯವಾಗಿ ಅನುಭವಿಸುವಂಥ ಚಟ. ಇದರ ಮಧ್ಯೆ ಈಗ ಅಮಿತ್ ಶಾ ಮೋದಿಯವರ ಟೀಮು ಈ ಅಕ್ರಮ ವಲಸಿಗರ ವಿರುದ್ಧ ಸಮರೋಪಾದಿಯಲ್ಲಿ ಸಮರವನ್ನು ಸಾರಲಾಗಿದೆ ಮತ್ತು ಈ ಸ್ವಚ್ಛಗೊಳಿಸುವ ಕೆಲಸ ಅತ್ಯಂತ ವಿದ್ಯುಕ್ತವಾಗಿ ನಡೀತಾ ಇದೆ. ಸುಯೋಗ ಅನ್ನುವ ಹಾಗೆ ನ್ಯಾಯಾಂಗ ವ್ಯವಸ್ಥೆಯು ಕೂಡ ದೇಶದ ಒಟ್ಟು ಆಂತರಿಕ ಪರಿಸ್ಥಿತಿಯ ಅರಿವಿನಲ್ಲಿ ನ್ಯಾಯಾಂಗ ವ್ಯವಸ್ಥೆಯೂ ಕೈ ಜೋಡಿಸ್ತಾ ಇದೆ. ನೀವು ಗೋ ಹೆಡ್, ಅದೇನೂ ಸಮಸ್ಯೆ ಇಲ್ಲ, ದೇಶದ ಒಳಿತಿಗಾಗಿ ಮಾಡುವ ಈ ಕೆಲಸಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅನ್ನುವ ರೀತಿಯಲ್ಲಿ ನ್ಯಾಯಾಂಗ ಕೂಡ ಅದು ಬೆನ್ನಿಗೆ ನಿಂತಿರುವುದರಿಂದ ಈ ಅಕ್ರಮ ವಲಸಿಗರ ಇಡೀಯದಾಗಿ ಭಾರತದಿಂದ ಎತ್ತಿ ಬಿಸಾಡುವಂಥ ಈ ಅಭಿಯಾನ ಮತ್ತೊಂದು ಆಪರೇಷನ್ ಸಿಂಧೂರದ ರೀತಿಯಲ್ಲಿ ದೇಶದ ಒಳಗಡೆ ನಡೀತಾ ಇದೆ. ಇದು ಅತ್ಯಂತ ಸಮಗ್ರವಾದಂಥ, ಸಮರ್ಥನೀಯವಾದಂಥ ಮತ್ತು ದೇಶದ ಭವಿಷ್ಯವನ್ನು ಒಂದು ಸು ಒಂದು ಸುಭದ್ರವಾಗಿ ಕಟ್ಟುವ, ಸುರಕ್ಷಿತವಾಗಿ ಕಟ್ಟುವ ಒಂದು ಅಭಿಯಾನ ಈಗ ಆರಂಭ ಆಗಿದೆ. ಅದೆಲ್ಲವೂ ಇಡೀ ದೇಶಕ್ಕೆ ಒಳಿತನ್ನು ಮಾಡುವಂಥ ಒಂದು ಅಭಿಯಾನ. ಇದರಲ್ಲೂ ಮತ್ತೆ ಮೊಸರಲ್ಲಿ ಕಲ್ಲು ಹುಡುಕುವ ಕೆಲಸವನ್ನು ಪ್ರತಿಪಕ್ಷಗಳು ಮಾಡದೇ ಇರಲಿ. ಮತ್ತೆ ಮತ್ತೆ ಕೋರ್ಟ್ಗೋಗಿ ಈ ಇಡೀ ಒಂದು ಚಲನಶೀಲತೆಯನ್ನು ಭಂಗ ತರುವಂಥ ಕೆಲಸವನ್ನು ಮಾಡದೇ ಇರಲಿ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.